ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ darshan ಜೈಲು ಸೇರಿ 105 ದಿನ ಆಗಿದೆ. ಇವತ್ತು darshan ಮತ್ತು ಪವಿತ್ರಾ ಗೌಡ ಈ ಪ್ರಕರಣದ A1 ಮತ್ತು A2 ಆರೋಪಿ ಇಬ್ಬರ ಜಾಮೀನು ಅರ್ಜಿ ವಿಚಾರಣೆ ಇದೆ. 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಬೇಲ್ ಅರ್ಜಿ ವಿಚಾರಣೆ ನಡೆಯುತ್ತೆ. darshan ಜಾಮೀನು ಅರ್ಜಿಗೆ ಈಗಾಗಲೇ ಎಸ್ಪಿಪಿ ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಇವತ್ತು darshan ಪರ ವಕೀಲರು ವಾದ ಮಂಡನೆ ಮಾಡುವಂತಹ ಸಾಧ್ಯತೆ ಇದೆ. ಸಮಯ ಕೋರಿದ್ರು darshan ಪರ ವಕೀಲರು ವಾದ ಮಂಡನೆ ಮಾಡೋದಕ್ಕೆ. CV Nagesh ಹಿರಿಯ ವಕೀಲರು darshan ಪರವಾಗಿ ವಾದವನ್ನ ಮಾಡಲಿದ್ದಾರೆ. darshan ಪಾತ್ರ ಇಲ್ಲ ಅಂತ ಅರ್ಜಿಯನ್ನ ಸಲ್ಲಿಸಿರುವ ವಕೀಲರು ಇವತ್ತು ವಾದವನ್ನ ಮಾಡಲಿದ್ದಾರೆ. ಸಹ ಆರೋಪಿಗಳ ಹೇಳಿಕೆ ಸುಳ್ಳು ಅಂತಲೂ ಅರ್ಜಿಯಲ್ಲಿ ಉಲ್ಲೇಖ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಮಗ್ರವಾದ ವಿಚಾರಣೆ, ತನಿಖೆ ಈಗಾಗಲೇ ಮುಗಿದಿದೆ. darshan ಜೊತೆ ಇದ್ದಂತಹ ಇನ್ನುಳಿದ ಆರೋಪಿಗಳಿಂದಲೂ ಸಹ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಈ ಪ್ರಕರಣದಲ್ಲಿ darshan ಪಾತ್ರ ಏನು ಅನ್ನೋದರ ಬಗ್ಗೆ ಸಹ ಆರೋಪಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಅದು ಸುಳ್ಳು ಅಂತ ಈಗ darshan ಪರ ವಕೀಲರು ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಉಲ್ಲೇಖ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಈಗಾಗಲೇ darshan ಜೈಲು ಪಾಲಾಗಿ 105 ದಿನ ಆಗಿದೆ. ಜಾಮೀನು ಸಿಕ್ಕರೆ ಸಾಕು ಅನ್ನೋ ತರಾತುರಿಯಲ್ಲಿದ್ದಾರೆ. ಬಟ್ ಇವತ್ತು ಏನಾಗ್ಬೋದು ಅಂತ ಅನ್ಸುತ್ತೆ?
ಶ್ವೇತಾ, ಈಗಾಗಲೇ ಹೇಳಿದಂತೆ ಬಳ್ಳಾರಿ ಜೈಲಿಗೆ ಬಂದಂತ darshan ಹೆಚ್ಚು ಕಡಿಮೆ 36 ದಿನಗಳಿಂದ ಕೂಡ ಸೆರೆವಾಸ, ಅಂದ್ರೆ ಒರಿಜಿನಲ್ ಬಳ್ಳಾರಿ ಜೈಲ್ ಅಂದ್ರೆ ಅವ್ರಿಗೆ ಇದಾಗಿದೆ. ಯಾಕಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಏನೆಲ್ಲ ಮಾಡಿದ್ರು ಅದರ ಆರೋಪದ ಹಿನ್ನೆಲೆಯಲ್ಲಿ ಬಳ್ಳಾರಿ ಜೈಲಿಗೆ ಏನ್ ಶಿಫ್ಟ್ ಆದ್ರು, ನಿಜವಾಗಿ ಬಳ್ಳಾರಿ ಜೈಲಿನಲ್ಲಿ ಅವರಿಗೆ ಆ ಜೈಲಿನ ಅನುಭವ ಆಗ್ತಾ ಇದೆ ಅನ್ನೋಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದ್ರೆ ಕಳೆದ ನಾಲ್ಕೈದು ಬಾರಿ ಕೂಡ ಏನು ಜಾಮೀನು ಅರ್ಜಿ ವಿಚಾರಣೆಗೆ ಬಂದಿತ್ತು, ಅದು ಮುಂದೂಡಲಾಗ್ತಾ ಹೋಗ್ತಾ ಇತ್ತು. ಆದ್ರೆ ಇವತ್ತಿನ ಜಾಮೀನು ಅರ್ಜಿ ವಿಚಾರಣೆಯಲ್ಲಿ ಎಲ್ಲೋ ಒಂದ್ ಕಡೆ ನನಗೆ ಜಾಮೀನು ಸಿಗುತ್ತೆ, ಹೊರಗಡೆ ಬರ್ತೀನಿ ಅನ್ನೋಂತ ವಿಶ್ವಾಸದಲ್ಲಿ darshan ಅವರಿದ್ದಾರೆ. ಆದ್ರೆ ಕೋರ್ಟಿನ ವಿಚಾರದಲ್ಲಿ ಏನಾಗುತ್ತೆ ಅನ್ನೋದು ಕೂಡ ಸ್ಪಷ್ಟವಾದಂತ ಯಾವುದೇ ಮಾಹಿತಿ ಇಲ್ಲ. ಹೀಗಾಗಿ ಆ ಬಳ್ಳಾರಿ ಜೈಲಿಂದ ಬೇರೆ ಕಡೆ ಶಿಫ್ಟ್ ಆಗೋದಕ್ಕೂ ಸಾಕಷ್ಟು ಪ್ರಯತ್ನ ಮಾಡಿದ್ರು, ಅದು ಕೂಡ ಸಫಲವಾಗಲಿಲ್ಲ. ಇದೀಗ darshan ಅವರಿಗೆ ಹೊಸದಾಗಿ ಅಂದ್ರೆ ಕಳೆದ 4-5 ದಿನಗಳಿಂದ ನಿರಂತರವಾಗಿ ಬೆನ್ನೋವಾಗ್ತಾ ಇದೆ. ಅದ್ರ ಬಗ್ಗೆ ನಿನ್ನೆ ಮತ್ತು ಮೊನ್ನೆ 2 ದಿನಗಳ ಕಾಲ ಏನು ವೈದ್ಯರು ತಪಾಸಣೆ ಮಾಡಿದ್ರು. ಬೆನ್ನಿನಲ್ಲಿ ಒಂದಷ್ಟು ಊತ ಕಾಣಿಸ್ಕೊಂಡಿದೆ, ಏನು ಸ್ಕ್ಯಾನಿಂಗ್ ಮಾಡ್ಬೇಕು, ಎಕ್ಸ್ರೇ ಮಾಡ್ಬೇಕು ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಆದ್ರೆ darshan ಅವ್ರು ಮಾತ್ರ ಏನು ಎಲ್ಲ ಒಂದ್ ಕಡೆ ನಾನು ಜಾಮೀನಾಗುತ್ತೆ, ಹೊರಗೆ ಹೋಗ್ತೀನಿ, ಬೆಂಗಳೂರಲ್ಲೇ ಚಿಕಿತ್ಸೆ ಪಡಿತೇನೆ, ಸದ್ಯಕ್ಕೆ ಒಂದಷ್ಟು ಟ್ಯಾಬ್ಲೆಟ್ ಕೊಡಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಟ್ಯಾಬ್ಲೆಟ್ಸ್ ಮಾತ್ರ ಅವ್ರಿಗೆ ಕೊಟ್ಟಿದ್ದಾರೆ. ಆದ್ರೆ ವೈದ್ಯರು ಹೇಳ್ತಕ್ಕಂಥ ಪ್ರಕಾರ ಆ ಸ್ಕ್ಯಾನಿಂಗ್ ಮತ್ತು ಎಕ್ಸ್ರೇ ಕಡ್ಡಾಯ ಮಾಡಬೇಕು, ಯಾಕಂದ್ರೆ ಒಳಗಡೆ ಭಾಗದಲ್ಲಿ ಏನಾಗಿದೆ.
ಅಲ್ಲ, ಈಗ ನರಸಿಂಹಮೂರ್ತಿ ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರೋದ್ರಿಂದ ಒಂದಷ್ಟು ಆರೋಗ್ಯ ಸಮಸ್ಯೆ ಇದೆ ಅನ್ನೋ ನೆಪವನ್ನೇ ಮುಂದೆ ಇಟ್ಕೊಂಡು ಜಾಮೀನಿಗೆ ಮನವಿ ಸಲ್ಲಿಸುವಂತಹ ಸಾಧ್ಯತೆ ಇದೆಯಾ? ಅದೇ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಆಗತ್ತಾ?
ಹೌದು ಶ್ವೇತಾ, ಈಗಾಗಲೇ ಹೇಳಿದಂತೆ ಏನು ವಕೀಲರ ಜೊತೆ ಕೂಡ ಚರ್ಚೆ ಮಾಡಿರ್ತಕ್ಕಂಥ darshan ಅವರ ಕುಟುಂಬ ಏನು ಆರೋಗ್ಯದ ಸಮಸ್ಯೆ ಹಿನ್ನೆಲೆಯಲ್ಲಿ ಕೂಡ ಏನು ಅವರನ್ನು ಬೆಂಗಳೂರು ಜೈಲಿಗೆ ಶಿಫ್ಟ್ ಮಾಡಬೇಕು ಅಥವಾ ಜಾಮೀನು ಕೊಡಬೇಕು ಅನ್ನೋಂಥ ಎರಡು ವಾದವನ್ನು ಕೂಡ ಮಂಡನೆ ಮಾಡ್ತಾ ಇದ್ದಾರೆ. ಹೀಗಾಗಿ ನಿನ್ನೆ ಕೂಡ darshan ಅವರ ಪತ್ನಿ ಬಂದಾಗ ಈ ಸಮಸ್ಯೆಯನ್ನು ಕೂಡ darshan ಅವರು ಸುದೀರ್ಘವಾಗಿ ಹೇಳಿದ್ರು. ಬೆನ್ನು ನೋವು ಸ್ವಲ್ಪ ಹೆಚ್ಚಾಗಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿರ್ತಕ್ಕಂಥ ವೈದ್ಯರು ಕಡ್ಡಾಯವಾಗಿ ಸ್ಕ್ಯಾನಿಂಗು ಮತ್ತು ಏನು ಎಕ್ಸ್ರೇ ಮಾಡಿಸಿದಾಗ ಮಾತ್ರ ಒಳಗಡೆ ಭಾಗದಲ್ಲಿ ಏನಾಗಿದೆ ಎಂಬುದು ಗೊತ್ತಾಗುತ್ತೆ, ಟ್ರೀಟ್ಮೆಂಟ್ಗೆ ಸಹಕಾರಿಯಾಗುತ್ತೆ ಅನ್ನೋಂಥ ಮಾತನ್ನು ವೈದ್ಯರು ಹೇಳಿದ್ದಾರೆ. ಆದ್ರೆ darshan ಮಾತ್ರ ಸುತಾರಾಮ್ ಯಾವುದಕ್ಕೂ ಒಪ್ತಾ ಇಲ್ಲ. ಬಳ್ಳಾರಿ ಜೈಲು ಬಿಟ್ಟರೆ ನೇರವಾಗಿ ನಾನು ಬೆಂಗಳೂರಿಗೆ ಹೋಗ್ಬೇಕು, ಬೇರೆ ಬಳ್ಳಾರಿಯಲ್ಲಿ ಯಾವುದೇ ಆಸ್ಪತ್ರೆಗೂ ಬರೋದಿಲ್ಲ ಅನ್ನೋಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ಜಾಮೀನು ಅರ್ಜಿ ವಿಚಾರಣೆಯಲ್ಲಿ ಇದು ಒಂದು ಕಂಟೆಂಟ್ ಸೇರಿಸಿ, ಅಂದ್ರೆ ಆರೋಗ್ಯ ಸಮಸ್ಯೆ ತೀರಾ ಆಗಿದೆ, ಹೀಗಾಗಿ ಎಲ್ಲ ಒಂದ್ ಕಡೆ ಅವರಿಗೆ ಜಾಮೀನು ಕೊಡಲೇಬೇಕು ಅನ್ನೋಂಥ ಒಂದು ವಾದವನ್ನು ಕೂಡ ಇವತ್ತು ವಕೀಲರು ಮಂಡಿಸ್ತಾ ಇದ್ದಾರೆ. Shweta.
Yes, thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.